ಕರ್ತನಲ್ಲಿ ಪ್ರೀತಿಯ aasare TV ವೀಕ್ಷಕರೆಲ್ಲರಿಗೂ ಕ್ರಿಸ್ತಿಯ ಉಪದೇಶ ಈ ಕಾರ್ಯಕ್ರಮಕ್ಕೆ ನಿಮ್ಮನ್ನು ಆತ್ಮೀಯವಾಗಿ ಸ್ವಾಗತಿಸ್ತೇವೆ. ಪ್ರೀತಿಯ ವೀಕ್ಷಕರ, ಕಳೆದ ಸಂಚಿಕೆಗಳಿಂದ ನಾವು ಪಾಪದ ಕುರಿತಾದಂಥ ಅನೇಕ ವಿಷಯಗಳನ್ನು ನಾವು ತಿಳ್ಕೊಳ್ತಾ ಇದ್ದೇವೆ. ನಾನು ನೆನೆಸ್ತೇನೆ ಅನೇಕರು ಇವತ್ತು ಸತ್ಯವನ್ನು ತಿಳ್ಕೊಂಡಿದ್ದೀರಾ. ತಪ್ಪಾದಂಥ ವಿಷಯಗಳಿಗೆ ಇವತ್ತು ನಿಮ್ಮನ್ನು ಒಪ್ಪಿಸಿಕೊಟ್ಟು ಮಾನಸಾಂತರ ಪಟ್ಟು ದೇವರಲ್ಲಿರುವಂಥ ಸಂಬಂಧವನ್ನು ತಿರುಗಿ ಕಟ್ಟಿಕೊಟ್ಟು ಕಟ್ತಾ ಇದ್ದೀರಾ ಎಂಬುದಾಗಿ ನಾನು ನೆನೆಸ್ತೇನೆ. ಅನೇಕ ಎಚ್ಚರಿಕೆಯಾಗಿ ದೇವ ಸೇವಕರು ನಿಮಗೆ ಅನೇಕ ವಿಷಯಗಳನ್ನು ಹೇಳಿದರು. ನಾನು ನೆನೆಸ್ತೇನೆ ನಿಮ್ಮ ಎಲ್ಲರ ಜೀವಿತದಲ್ಲಿ ಇದೊಂದು ತಿರುವಿಗೆ ಅಥವಾ ದೇವರ ಕಡೆಗೆ ತಿರುಗುವುದಕ್ಕೆ ಒಂದು ಕಾರಣವಾಯಿತು ಎಂಬುದಾಗಿ ನೆನೆಸ್ತೇನೆ. ನಮ್ಮದಲ್ಲಿ ಇವತ್ತು ಕೂಡ ಈ ಭಾಗದಲ್ಲಿ ನಾವು ಮುಂದುವರಿಸಲಿಕ್ಕೆ ಬಯಸ್ತೇವೆ. ನಮ್ಮದಲ್ಲಿ ಹಳೆಯಂಗಡಿಯಲ್ಲಿ ಸೇವೆ ಮಾಡುತ್ತಿರುವಂಥ ಹಿರಿಯ ಸೇವಕರಾಗಿರುವಂಥ ಪಾಸ್ಟರ್ I D Prasanna ಅವರಿದ್ದಾರೆ. ಯೇಸು ಕ್ರಿಸ್ತನ ನಾಮದಲ್ಲಿ ಅವರನ್ನು ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸುತ್ತೇವೆ. Pastor, praise Lord. ಈ ಪಾಪದ ಕುರಿತಾದಂಥ ಅನೇಕ ವಿಷಯಗಳು ನಮಗೆ ತಿಳಿಸ್ತಾ ಇದ್ದೀರಾ ಪಾಸ್ಟ್ರೆ. ಪಾಪ ಬಹಳಷ್ಟು ಕೆಲವು ಜನರು ಬೋಧನೆಗಳಿಂದ ಪಾಪ ಮಾಡಿದರೂ ಪರವಾಗಿಲ್ಲ ಎಂಬುದಾಗಿ ಹೇಳ್ತಾ ಇರುವಂಥ ಈ ಕಾಲಘಟ್ಟದಲ್ಲಿ, ಆದರೆ ದೇವರ ವಾಕ್ಯ ಪಾಪವನ್ನು ದ್ವೇಷಿಸ್ತದೆ. ನಾವು ಸಹ ದೇವರೊಂದಿಗೆ ಒಂದಾಗಿರುವಂಥ ನಾವುಗಳು ಸಹ ಪಾಪವನ್ನು ಹೇಯಿಸಬೇಕು. ಪಶ್ ಒಂದು ವೇಳೆ ತಪ್ಪಾದರೆ ಮಾನಸಾಂತರ ಪಟ್ಟು ದೇವರಿಗಿರುವಂಥ ಸಂಬಂಧವನ್ನು ತಿರುಗಿ ಕಟ್ಟಬೇಕೆಂಬುದಾಗಿ ಹೇಳ್ತಾ ಇದ್ದೀರಾ. ಮುಂದುವರೆದು ನಾವು ಕಲಿಯುವುದಾದರೆ ಪಾಸ್ಟ್ರೆ.
ಆ್ಯಕ್ಚುಲಿ ನಾವು ಕಳೆದ ಸಾರಿ ಐವತ್ತೊಂದನೇ ಕೀರ್ತನೆ ದಾವೀದನ ಜೀವಿತವನ್ನು ನಾವು ನೋಡ್ತಾ ಇದ್ದೆವು. ಅಂದರೆ ಪಾಪ ಅವನ ಜೀವಿತದಲ್ಲಿ ಬಂದಾಗ ಎಷ್ಟು ಪಶ್ಚಾತ್ತಾಪ ಪಡ್ತಾನೆ. ಪ್ರವಾದಿಯಾದ ನಾತಾನನು ಅವನಿಗೆ ಬಂದು ಎಲ್ಲ ವಿಷಯ ಹೇಳುವಾಗ ಐವತ್ತೊಂದನೇ ಕೀರ್ತನೆ ಅವನು ಪದ್ಯರೂಪವಾಗಿ ಹೇಳ್ತಾನೆ, ಪಶ್ಚಾತ್ತಾಪದ ಕೀರ್ತನೆ. ಪಾಪದ ಬಗ್ಗೆ ಅರಿವು ಇವತ್ತು ಒಬ್ಬ ವಿಶ್ವಾಸಿಯ ಜೀವಿತದಲ್ಲಿ ಏನೋ ತಪ್ಪಿ ಹೋದ ಅಥವಾ ಏನಾದರೂ ಆಯಿತು ಅಂದರೆ ಅವನ ಜೀವಿತದಲ್ಲಿ ಆ ಪಾಪದ ಪ್ರಜ್ಞೆ ಅವನಿಗೆ ಇರಬೇಕು. ಯಾಕಂದರೆ ಯೇಸು ಕ್ರಿಸ್ತನ ಆತ್ಮಿಕ ವ್ಯವಸ್ಥೆಯಲ್ಲಿ ಪಾಪಕ್ಕೆ ಅವಕಾಶ ಇಲ್ಲ, ಅದಕ್ಕೆ ಪರಿಹಾರ ಯೇಸು ಕ್ರಿಸ್ತನ ಮೂಲಕವಾಗಿದೆ. ಇವತ್ತು ಯಾಕೆ ಕೆಲವರು ಹೀಗೆ ಪಾಪ ತೊಂದರೆ ಇಲ್ಲ ಅಂತ ಯಾಕೆ ಬೋಧನೆ ಮಾಡ್ತಾರೆ ಅಂದರೆ, ಅವರು ಅವ್ರಿಗೂ ಪಾಪದ ವಿಷಯದಲ್ಲಿ ಆ ಒಂದು ಫ್ರೆಂಡ್ಶಿಪ್ ಇರೋದ್ರಿಂದ ಅಥವಾ ಸಹಿಸಿಕೊಳ್ಳುವಂಥ ಮಾ ಆ ಪಾಪದ ವಿಷಯದಲ್ಲಿ ಓಕೆ ಆಗೋದ್ರಿಂದ ಅವರು ಅದನ್ನೇ ಬೋಧಿಸಬೇಕಾಗತ್ತೆ.
ಹೌದು
ನಿಜವಾದ ದೇವರೊಂದಿಗೆ ಡೆಡಿಕೇಟೆಡ್ ಆದವನು, ದೇವರನ್ನು ಪ್ರೀತಿಸುವವನು ಅದನ್ನು ಬೋಧಿಸಲಿಕ್ಕೆ ಸಾಧ್ಯನೇ ಇಲ್ಲ. ತಾನು ಹೊಂದಿ ಇತರರನ್ನು ಅದಕ್ಕೆ ಆತ್ಮೀಯತೆಗೆ ಬೋಧಿಸಬೇಕಾಗುತ್ತೆ.
ಇಲ್ಲಿ ನಾವು ಐವತ್ತೊಂದನೇ ಕೀರ್ತನೆಯಲ್ಲಿ ಅವನು ಹೇಗೆ ಹೇಳ್ತಿದ್ದಾನೆ, ನನ್ನ ದ್ರೋಹವನ್ನು ಅಳಿಸಿಬಿಡು, ನನ್ನ ಪಾಪವನ್ನು ಸಂಪೂರ್ಣವಾಗಿ ತೊಳೆದು ಬಿಡು, ನಾನು ದ್ರೋಹಿ ಅಂತ ನಾನೇ ಒಪ್ಪಿಕೊಂಡಿದ್ದೇನೆ, ಅಂದರೆ ನಾನು ನನ್ನ ಪಾಪವನ್ನು ಅರಿಕೆ ಮಾಡದಿರುವಾಗೆಲ್ಲ ನಿನ್ನ ಶಿಕ್ಷಾಹಸ್ತ ನನ್ನ ಮೇಲೆ ಇದೆ. ಯಾರಿಗಾಗಿ ಈ ವಾಕ್ಯಗಳೆಲ್ಲ ಬರೆಯಲ್ಪಟ್ಟಿದೆ? ಇವತ್ತು ಪಾಪ ಮಾಡಿದ ತೊಂದರೆ ಇಲ್ಲ, ನಿನ್ನ ಸ್ವರ್ಗಕ್ಕೆ ದೇವರು ಕಳಿಸ್ತಾನೆ, ನರಕ ಕಳಿಸುವಷ್ಟು ಎಟರ್ನಲ್ ಸಾಲ್ವೇಷನ್, ಆ ರೀತಿಯಾದಂಥ ಬೋಧನೆಗಳು ಲೋಕದಲ್ಲಿ ಅನೇಕ ಡಿನಾಮಿನೇಷನ್. ಆದರೆ ಸತ್ಯವಾಕ್ಯ ತಿಳಿದಂಥವರು, ತಿಳಿದಂಥ ದೇವರ ಸೇವಕರುಗಳು ಈ ರೀತಿ ಹೋಗುವಾಗ ಮನಸ್ಸಿಗೆ ಭಾರ ಆಗುತ್ತೆ. ಇವತ್ತು ದೇವರ ವಚನ ಸತ್ಯವಾದದ್ದು. ಆ ವಾಕ್ಯ ಭೂಮಿ ಆಕಾಶ ಅಳಿದು ಹೋದರೂ ಅಳಿದು ಹೋಗುವುದಿಲ್ಲ, ಆ ವಾಕ್ಯ ಸತ್ಯ ಸತ್ಯವಾಗಿಯೇ ಇರುತ್ತೆ. ಹೀಗೆ ಅಲ್ಲಿ ನಾವು ನೋಡ್ತೇವೆ, ದೇವರ ವಾಕ್ಯ ಎಷ್ಟು ಹೇಳ್ತದೆ, ನನ್ನ ದೋಷ ವಿಮುಖನಾಗು, ನನ್ನ ಪಾಪವನ್ನೆಲ್ಲ ಅಳಿಸಿಬಿಡು ಅಂಥೇಳಿ ಅವನು ಹೇಳ್ತಾ ಇದ್ದಾನೆ. ದೇವರ ಮುಂದೆ ಅರಿಕೆ ಮಾಡ್ತಾ ಇದ್ದಾನೆ. ಅಂದರೆ ಅವನ ಪ್ರಾರ್ಥನೆ ಎಷ್ಟೊಂದು ಡೆಡಿಕೇಟೆಡ್ ಆಗಿದೆ. ಅಂದರೆ ಪಾಪ ಪಾಪದ ಬಗ್ಗೆ ಆ ಒಂದು ಅವೇರ್ನೆಸ್. ಈಗ ನೋಡಿ, ಕ್ಯಾನ್ಸರ್ ಅಂತ ರೋಗ, ಕುಷ್ಠ ಅಂತ ರೋಗ ಏನಾಗುತ್ತೆ, ಫಸ್ಟು ಸೆಕೆಂಡು ಥರ್ಡ್ ಸ್ಟೇಜ್ ಆದರೂ ಕೆಲವರಿಗೆ ಗೊತ್ತಾಗಲ್ಲ, ಫೋರ್ತ್ ಸ್ಟೇಜ್ ಆದರೂ ಗೊತ್ತಾಗಲ್ಲ. ಈ ಕುಷ್ಠ ಬಂದವನಿಗೆ ಸೂಜಿಯಿಂದ ಚುಚ್ಚಿದ್ರು ಸ್ಪರ್ಶ ಆಗಲ್ಲ. ಇವತ್ತು ಪಾಪದ ಬಗ್ಗೆ ಈ ರೀತಿ ಮೃದು ಧೋರಣೆ ತಾಳೋದ್ರಿಂದ ಅವರ ಜೀವಿತವು ಹಾಗೆ ಆಗೋದು. ಅವನು ಏನೋ ದೇವರು ನಮ್ಮನ್ನು ನರಕ ಕಳಿಸಲ್ಲ, ಪಾಪ ಅಂದರೆ ತೊಂದರೆ ಇಲ್ಲ ಅಂತ ಹೇಳುವಷ್ಟು. ಈಗ ನಾನು ನೆಕ್ಸ್ಟ್ ಪಾಪದ ಲಿಸ್ಟ್ಗಳನ್ನು ಓದಲಿಕ್ಕಿದ್ದೇವೆ, ಆ ಯಾವುದೆಲ್ಲ ಪಾಪ ಅಂತೇಳಿ ಬೈಬಲ್ ಹೇಳ್ತಾ ಇರೋದು, ನಾ ಹೇಳ್ತಾ ಇರೋದಲ್ಲ. ಇದನ್ನೆಲ್ಲ ಇವರು ಓವರ್ಲುಕ್ ಮಾಡಿ ಇವು ಮುಂದೆ ಹೋಗ್ತಾರೆ ಅಂದರೆ ಆ ಧೈರ್ಯ ಎಲ್ಲಿಂದ ಬಂತೋ ನಂಗೆ ಗೊತ್ತಿಲ್ಲ.
ಪಾಸ್ಟರ್, ಈಗ ಕೆಲ ನಾನು ಕೇಳಿದಂಥ ಅನೇಕ ವಿಷಯಗಳು, ಕೆಲವರೀಗ ಬಲಹೀನತೆ ಅಂತ ಹೇಳ್ತಾರೆ, ಬಟ್ ಆ ಬಲಹೀನತೆಯಿಂದ ಮಾನಸಾಂತರ ಪಡಲಿಕ್ಕೆ ಬಯಸ್ತಾ ಇಲ್ಲ, ನನ್ನ ಬಲಹೀನತೆ ಅದರಿಂದ ಅದರಲ್ಲೇ ಜೀವಿಸ್ತಿರ್ತಾರೆ, ಅವ್ರಿಗೆ ಅಂತ ಹೇಳ್ತೀರಪ್ಪ?
ಭಯ ಇಲ್ಲ. ಹ್ಞೂ ಈ ಲೋಕದಲ್ಲಿ ಪಾಪದಲ್ಲಿ ಜೀವಿಸೋ ಲೋಕದವನು ಅದನ್ನೇ ಹೇಳೋದು, ನನ್ನ ಬಲಹೀನತೆ ಅಂತ. ರಕ್ಷಣೆ ಹೊಂದದಿರುವನು ಅದನ್ನೇ ಹೇಳೋದು, ನನ್ನ ವೀಕ್ನೆಸ್ ಅಂತ ಹೇಳ್ತಾನೆ. ಕುಡಿಕತನ ನನ್ನ ವೀಕ್ನೆಸ್ ಅಂತ ಹೇಳ್ತಾನೆ. ಮೋಸ ವಂಚನೆ ನನ್ನ ವೀಕ್ನೆಸ್, ನನಗೆ ಅದನ್ನು ಬಿಟ್ಟು ಬರಲಿಕ್ಕೆ ಆಗೋದಿಲ್ಲ ಅಂತ.
ಆಗ
ಹಾಗಾದರೆ ಇವನು ವಿಶ್ವಾಸಕ್ಕೆ ಬಂದು ನಮ್ಮ ದೇವರ ಅಷ್ಟು ವೀಕ, ನಮ್ಮ ದೇವರಷ್ಟೂ ಒಂದು ಇದ ಬಿಡುಗಡೆ ಮಾಡಲಿಕ್ಕಾಗದಷ್ಟು ಬಲಹೀನನೋ ನಮ್ಮ ದೇವರು? ಎಂಥ ಕಡು ಕೆಂಪಾಗಿರೋ ಪಾಪ ಶಾಪ ದೋಷಗಳಿದ್ದರೂ ಯೇಸುವಿನ ರಕ್ತ ಸಕಲ ಪಾಪ ನಿವಾರಣೆ ಮಾಡುತ್ತೆ. ಹಾಗಾದರೆ ಇವನು ಯೇಸುವಿನ ಬಳಿಗೆ ಬರಲಿಲ್ಲ ಅಂತ ಆಯಿತು.
ನನಗೆ ಇವನಿಗೆ ಇಷ್ಟ ಇಲ್ಲ,
ಇಷ್ಟ ಇಲ್ಲ, ಬರಲಿಲ್ಲ. ಬಂದರೆ ಖಂಡಿತ ಅವನಿಗೆ ಪ್ರೊವಿಷನ್ ಇದೆ, ಅವಕಾಶ ಇದೆ, ಅವನಿಗೆ ಬೇಡ.
ಹೌದಾ?
ಸೈತಾನನ್ನು ಮರಳುಗೊಳಿಸಿ ಮಂಕು ಮಾಡಿ ಅಂಥವ್ರನ್ನ ಅಧೋಗತಿಗೆ ನಡೆಸ್ತಾ ಇದ್ದಾನೆ ಅಷ್ಟೇ. ಹಾಗಾಗಿ ಇಲ್ಲಿ ಏನಾಗ್ತಾ ಇದೆ, ಅವನು ಎಷ್ಟೊಂದು ಒಪ್ಪಿಕೊಳ್ತಾ ಇದ್ದಾನೆ ಅಂದರೆ, ನಾನು ನಿನ್ನ ಸನ್ನಿಧಿನ ತಳ್ಳಬೇಡ, ನಿನ್ನ ಪರಿಶುದ್ಧಾತ್ಮನ ತೆಗಿಬೇಡ, ನಿನ್ನ ರಕ್ಷಣೆ ಆನ ತಿರುಗಿ ಅನುಭವಿಸುವಂತೆ ಆ ಕಾನ್ಷಿಯಸ್ನೆಸ್ ಇರಬೇಕು. ಈ ಮರಣಕರವಾದ ರೋಗಗಳು ಏನಾಗುತ್ತೆ, ಈ ಕ್ಯಾನ್ಸರ್ ಅಂಥವು ಇದೇನಾಗ್ತವೆ, ಬೆಳೆದ ಮೇಲೆ ಗೊತ್ತಾಗೋದು. ಹಾಗೆ ಇವತ್ತು ಈ ರೀತಿ ಬೋಧನೆ ಹೊಂದಿ ಹೊಂದಿ ಕೊನೆಗೆ ಅವರ ಜೀವಿತದಲ್ಲಿ ಸ್ಪರ್ಶನೇ ಇರಲ್ಲ. ಕ್ಯಾನ್ಸರ್ ಫೋರ್ತ್ ಸ್ಟೇಜ್ ಆದಮೇಲೆ ಒಂದು ಪರ್ಸೆಂಟು ಅವರಿಗೆ ಬದುಕುವ ಚಾನ್ಸೇ ಇಲ್ಲ ಅನ್ನೋ ಹಾಗೆ ಈ ಲೋಕದಲ್ಲಿ ಪಾಪವು ಬೆಳೆದು ಬೆಳೆದು ಏನಾಗುತ್ತೆ, ಮರಣವನ್ನು ಹಡ ಹಡೆದು ಬಿಡುತ್ತೆ. ಆಶೆಯು ಬಸರಾಗಿ ಪಾಪವನ್ನು ಹರುತ್ತೆ, ಪಾಪವು ಬಸರಾಗಿ ಏನಾಗುತ್ತೆ, ಮರಣವನ್ನು ಹಡಿಯುತ್ತೆ. ಹಾಗಾಗಿ ಅವನ ಜೀವಿತದಲ್ಲಿ ಅಧೋಗತಿ ಕಾಣ್ತಾನೆ. ಪಾಪ ಪಾಪದ ಬಗ್ಗೆ ಇರತಕ್ಕಂಥ, ಯಾಕಂದರೆ ಮೊದಲನೇ ಪ್ರಾಬ್ಲಮ್ ಇಡೀ ಪ್ರಪಂಚದಲ್ಲಿ ದೇವರ ಸೃಷ್ಟಿಯಲ್ಲಿ ಮೊದಲನೇ ಪ್ರಾಬ್ಲಮ್ಮೇ ಪಾಪ. ಪಾಪದಿಂದಲೇ ಎಲ್ಲವೂ ಡಿಸಾರ್ಡರ್ಸ್ ಆಯಿತು, ಎಲ್ಲ ಅವ್ಯವಸ್ಥೆಗಳಾಯಿತು. ಇವತ್ತು ವಿಶ್ವಾಸಿ ರಕ್ಷಣೆ ಹೊಂದಿದವನು, ದೀಕ್ಷಾಸ್ನಾನ ತಗೊಂಡವನು, ವಾಕ್ಯದಲ್ಲಿ ನಿಲ್ಲಬೇಕಾದವನು, ಸತ್ಯೋಪದೇಶದಲ್ಲಿ ನೆಲೆಗೊಳ್ಳಬೇಕಾದವನೇ. ಪಾಪದ ಬಗ್ಗೆ ಪ್ರೀತಿ ತೋರಿಸುವುದು, ಪಾಪದ ಬಗ್ಗೆ ಸಹನೆ ತೋರಿಸುವುದು, ಪಾಪದ ಬಗ್ಗೆ ಮೃದು ಧೋರಣೆ ತೋರಿಸುವುದು ಡಿಸಾಸ್ಟರಸ್, ಒಂಥರ ಅನಾಹುತ, ಅವಘಡ, ಅಪಘಾತ ಅಂತ ಹೇಳ್ಬೋದು. ಇವತ್ತು ಅದರ ಬಗ್ಗೆ ಕಾನ್ಷಿಯಸ್ ಇರಬೇಕು, ಎಚ್ಚರ. ಆರೋಗ್ಯವಂತನಿಗೆ, ಆರೋಗ್ಯವಾಗಿರುವವನಿಗೆ ಗೊತ್ತಾಗುತ್ತೆ. ಏನಾದರೂ ಒಳ್ಳೆ ಸಂಬಂಧದಲ್ಲಿರುವವರು, ಮನಸಾಕ್ಷಿ ಇರೋರಿಗೆ ಒಬ್ಬರಿಗೆ ನೋವು ಕೊಟ್ಟರೆ ಅವರು ನೆಮ್ಮದಿಯಲ್ಲಿ ಇರಲ್ಲ, ಅವ್ರು ಹೋಗಿ ಒಂದಾಗ್ತಾರೆ, ಹೌದಾನೆ? ಅದೇ ಕಠಿಣ ಮನಸ್ಸುಳ್ಳವರು ಏನಾಗ್ತಾರೆ, ನೋವು ಮೇಲೆ ನೋವು ಕೊಡ್ತಾನೆ ಇರ್ತಾರೆ, ಅವರು ಕ್ರೂರತನ, ಪರೋಹನ ಕಠಿಣದಾಗೆ ಇರುತ್ತಲ್ವ, ಅವರ ಜೀವಿತ ಹಾಗೆ ಹೋಗುತ್ತೆ. ಇವತ್ತು ನಾವು ಯೇಸುವಿನ ಮಕ್ಕಳಾದ ಮೇಲೆ ನೋವು ಕೊಡುವವರಾಗಿರಬಾರ್ದು, ದೇವರಿಗೆ ಮನಸ್ಸು ನೋಯಿಸುವವರು, ವಾಕ್ಯಕ್ಕೆ ಅವಿಧೇಯರಾಗಿರುವವರಾಗಿರಬಾರ್ದು. ಇವತ್ತು ಲೋಕದಲ್ಲಿ ಇದು ಯಾರಿಗೂ ಸಾಧ್ಯ ಇಲ್ಲ ಕರ್ತನಿಗೆ ನೀತಿವಂತರಾಗಿ ಬಾಳಲಿಕ್ಕೆ. ರಕ್ಷಣೆ ಹೊಂದಿದವರಿಗೆ ಮಾತ್ರ ಸಾಧ್ಯ. ಅವರಲ್ಲೇ ಸೈತಾನ ಈ ರೀತಿ ವ್ಯಾಪಾರ ಮಾಡಿದರೆ ಎಷ್ಟೊಂದು ಅನಾಹುತ ಆಗುತ್ತಲ್ವ. ಹಾಗಾಗಿ ಈ ವಿಷಯವನ್ನು ಬಹಳ ಎಚ್ಚರಿಕೆಯಿಂದ ಅವು ಕಾತ್ಕೊಳ್ಬೇಕು. ಪಾಪದ ಬಗ್ಗೆ ಸಹನೆ ಇಟ್ಕೊಳ್ಳುವಂಥದ್ದು ಬಹಳ ತಪ್ಪಾದದ್ದು. ಪಾಪ ಅಂದರೆ ದಾರಿ ತಪ್ಪಿ ಹೋಗುವಂಥದ್ದು, ಗುರಿ ತಪ್ಪಿ ಹೋಗುವಂಥದ್ದು, ಅವಿಧೇಯರಾಗುವಂಥದ್ದು, ಆಜ್ಞೆಗಳಿಗೆ ಅವಿಧೇಯರಾಗೋದು, ದೇವರಿಗೆ ವಿರುದ್ಧವಾಗಿ ಜೀವಿಸುವ ಸೂಚನೆಯನ್ನು ಸೂಚಿಸೋದು. ಪಾಪದ ಬಗ್ಗೆ ಇವತ್ತೆಷ್ಟೋ ಧರ್ಮಗಳನ್ನು ನಾವು ನೋಡ್ತೀವಿ, ಪಾಪದ ಬಗ್ಗೆ ಎಷ್ಟು ಎಚ್ಚರಿಕೆಯನ್ನು ಮೂಡಿಸ್ತಾರೆ. ಅದಕ್ಕಿಂತ ವರ್ಸ್ಟ್ ಆಯ್ತಾ ನಮ್ಮ ಕ್ರೈಸ್ತ ವ್ಯವಸ್ಥೆ, ಅದರಲ್ಲಿ ವಿಶ್ವಾಸ ವ್ಯವಸ್ಥೆ, ಪಾಪದ ಬಗ್ಗೆ ತೊಂದರೆ ಇಲ್ಲ ಅಂಥೇಳಿ. ಯಾಕಂದರೆ ಪಾಪ ಮಾಡುವ ವಿಷಯದಲ್ಲಿ ಅವನ ಆಸಕ್ತಿ ಇರುವುದರಿಂದ ಎಂಥ ಬೋಧನೆ ಬರುತ್ತೆ, ಇಲ್ಲದಿದ್ದರೆ ಹೇಗೆ ಬರುತ್ತೆ? ನಾವು ಯಾರು ಪರಿಪೂರ್ಣರಲ್ಲ, ಬಟ್ ದೇವರ ಸಮ್ಮುಖದಲ್ಲಿ ನಾವು ಕೃಪೆಯಿಂದ ರಕ್ಷಿಸಲ್ಪಟ್ಟಿದ್ದೇವೆ, ದೇವರ ಕರುಣೆ ಕೃಪೆಯಿಂದ ನಾವು ಬಾಳ್ತಾ ಇದ್ದೇವೆ. ಬೈಬಲನ್ನು ಕೂತ್ಕೊಂಡು ಉಪವಾಸ ಮಾಡಿ ಪ್ರಾರ್ಥನೆ ಮಾಡಿ ಓದಲಿ, ಯಾರು ಪ್ರಸಂಗ ಮಾಡೋ ಅಗತ್ಯ ಇಲ್ಲ, ಬೈಬಲೇ ನಮಗೆ ಬೋಧಿಸುತ್ತೆ. ಸೊ ಒಂದು ಯೋಹಾನ ಪತ್ರಿಕೆ ಅದರಲ್ಲಿ ಐದನೇ ಅಧ್ಯಾಯ ಹದಿನೇಳನೇ ವಚನ. ಒಂದು ಯೋಹಾನ ಪತ್ರಿಕೆ ಅನೇಕ ವಿಷಯಗಳಿದೆ. ಯಾಕಂದರೆ ಪಾಪ ಅಂತ ಹೇಳುವಾಗ ಇಂಥದೇ ಮಾಡಿ ಮಾಡಬೇಕಾದಂಥ ಅಂತ ಹೇಳಿ ಹೇಳಬೇಕಾಗಿಲ್ಲ. ಅನೇಕ ರೀತಿಯ ಪಾಪದ ಕಾರ್ಯಗಳನ್ನು ನಾವು ನೋಡ್ತೇವೆ. ಅದರಲ್ಲಿ ಒಂದೆರಡು ವಿಷಯಗಳನ್ನು ನಾವು ನೋಡ್ಕೊಳ್ಳೋಣ. ಒಂದು ಯೋಹಾನ ಐದನೇ ಅಧ್ಯಾಯ ಹದಿನೇಳನೇ ವಚನ,
ನೀತಿಗೆ ವಿರುದ್ಧವಾದದ್ದೆಲ್ಲ ಪಾಪವಾಗಿದೆ, ಆದರೂ ಮರಣಕರವಲ್ಲದ ಪಾಪವುಂಟು.
ನೀತಿಗೆ ವಿರುದ್ಧವಾಗಿ, whatever against the righteousness, ನೀತಿಗೆ ವಿರುದ್ಧವಾದದ್ದೆಲ್ಲ ಪಾಪವಾಗಿದೆ.
ಪಾಪವಾಗಿದೆ.
ಅಂದರೆ ದೇವರ ವಾಕ್ಯ ಇವತ್ತು ಬೈಬಲ್ನ ವಾಕ್ಯ ಎಷ್ಟು ಸತ್ಯ ಅಂದರೆ, ಪಾಪಕ್ಕೆ ಸಂಬಂಧಪಡುವಂಥ ವಿಷಯಕ್ಕೆ ನಾವು ಆಳವಾಗಿ ಆತ್ಮಿಕವಾಗಿ ಬೆಳೀತಾ ಹೋದರೆ ಇನ್ನೂ ಅನೇಕ ಸಂಗತಿಗಳಿದೆ, ಯಾವುದೆಲ್ಲ ಪಾಪ ಆಗಿದೆ. ಯಾಕೋಬನ ಪತ್ರಿಕೆ ನಾಲ್ಕನೇ ಅಧ್ಯಾಯ ಹದಿನೇಳನೇ ವಚನದಲ್ಲಿ, ಹೀಗಿರುವುದರಿಂದ ಒಳ್ಳೆಯದನ್ನು ಮಾಡಬೇಕೆಂದು ತಿಳಿದು ಅದನ್ನು ಮಾಡದೇ ಇರುವವನು ಪಾಪಕ್ಕೊಳಗಾಗಿದೆ. ನೋಡಿ ಎಷ್ಟು ಸೆನ್ಸಿಟಿವ್ ಆಗಿದೆ. ಒಳ್ಳೆಯದನ್ನು ಮಾಡಬೇಕೆಂಬುದಾಗಿದೆ. ಆದಾಮ ಹವ್ವರಿಗೆ ಒಳ್ಳೇದು ಮಾಡಲಿಕ್ಕೆ ದೇವರಿಟ್ಟದ್ದು, ಅವರ ಸೈತಾನ ಮಾತನ್ನು ಕೇಳಿದರು, ಅದರಿಂದ ಅನಾಹುತಗಳು ಅವರ ಜೀವಿತದಲ್ಲಿ ಸಂಭವಿಸಿತ್ತು. ಇವತ್ತು ನಮ್ಮ ಜೀವಿತದಲ್ಲಿ ಸಹ ದೇವರು ನಮ್ಮನ್ನು ಒಳ್ಳೇದು ಮಾಡೋದಕ್ಕಾಗಿ ದೇವರು ಇಟ್ಟಿದ್ದಾನೆ. ಈಗ ಯೋಹಾನ ಪತ್ರಿಕೆ ಹೇಗೆ ನಾವು ಬರುವುದಾದರೆ, ಐದನೇ ಅಧ್ಯಾಯ ಹದಿನೆಂಟನೇ ವಚನ, ದೇವರಿಂದ ಹುಟ್ಟಿರುವವನು ಪಾಪ ಮಾಡುವವನಲ್ಲವೆಂಬುದು ನಮಗೆ ಗೊತ್ತದೆ. ದೇವರಿಂದ ಹುಟ್ಟಿದರೆ, ಈಗ ಹೇಳಿ ಬೋಧಿಸೋರು, ನೀನು ಪಾಪ ಮಾಡಿದ್ರೆ ತೊಂದರೆ ಇಲ್ಲ, ನೀನು ನರಕಕ್ಕೆ ಹೋಗ್ತೀಯ ಅಂತ ನಿನ್ನನ್ನು ಇದು ಮಾಡ್ತಾರೆ ಅಂತ ಹೇಳ್ತಾರಲ್ಲ, ಈ ವಾಕ್ಯ ಓದಲಿ, ಯೋಹಾನ ಪತ್ರಿಕೆ ಫುಲ್ ಓದಲಿ, ಬೈಬಲನ್ನು ಮುಕ್ಕಾಲು ಭಾಗ ಅವರು ತೆಗೆದಿಡಬೇಕಾಗತ್ತೆ ಈ ರೀತಿ ಬೋಧನೆ ಮಾಡೋದ್ರಿಂದ. ದೇವ್ ಅವರು ದಾರಿ ತಪ್ಪೋದಲ್ಲದೆ ನೂರಾರು ಜನರನ್ನು ದಾರಿ ತಪ್ಪಿಸುವಂಥ ಹುನ್ನಾರ. ಅದಕ್ಕಿಂತ ನಾನು ಪಾಪವನ್ನು ಬಿಟ್ಟಿರ್ಲಿಕ್ಕಾಗಲ್ಲ ಅಂತ ನಾವೇ ಒಪ್ಕೊಳ್ಬೋದಲ್ಲ, ಆ ಥರ ಹೇಳೋದಕ್ಕಿಂತ ಬೋಧಿಸುವುದಕ್ಕಿಂತ. ಯಾಕೆ ಜನರನ್ನು ಮಾರ್ಗ ತಪ್ಪಿಸಿ ದೇವರ ನಾಲ್ಕರಷ್ಟು ಕೋಪಕ್ಕೆ ನಾವು ಯಾಕೆ ಗುರಿಯಾಗಬೇಕು? ಅಲ್ಲಿ ನಾವು ನೋಡ್ತೇವೆ, ದೇವರಿಂದ ಹುಟ್ಟಿರುವವನು ಪಾಪ ಮಾಡುವವನಲ್ಲವೆಂದು ನಮಗೆ ಗೊತ್ತದೆ. ದೇವರಿಂದ ಹುಟ್ಟಿದ ಆತನು ಅವನನ್ನು ಕಾಪಾಡುವನು, ಕೆಡುಕನು ಅವನನ್ನು ಹಿಡಿಯುವುದಿಲ್ಲ. ಇವತ್ತು ನಮ್ಮ ಜೀವಿತದಲ್ಲಿ ಆ ನಿರೀಕ್ಷೆಯಲ್ಲಿ ನಮ್ಮನ್ನು ಆತ್ಮನ ಬಲದಲ್ಲಿ ಆತನು ನಡೆಸ್ತಾ ಇದ್ದಾನೆ. ನಂತರ ಎರಡನೇ ಯೋಹಾನದಲ್ಲಿ ಸಹ ನಾವು ನೋಡ್ತೇವೆ, ಒಳ್ಳೆಯದನ್ನು ಮಾಡುವವನು ದೇವರಿಂದ ಹುಟ್ಟಿದವನಾಗಿದ್ದಾನೆ, ಕೆಟ್ಟದನ್ನು ಮಾಡುವವನು ದೇವರನ್ನು ಕಂಡವನು ಅಲ್ಲ ಎಂಬುದಾಗಿ ನಾವು ನೋಡ್ತೇವೆ, ಬಲ್ಲವನು ಅಲ್ಲ ಎಂಬುದಾಗಿ ನಾವು ನೋಡ್ತೇವೆ. ಕಳೆದ ಸಂಚಿಕೆಯಲ್ಲಿ ನಾವು ಯೋಹಾನ ಪತ್ರಿಕೆಯಲ್ಲಿ ಅನೇಕ ವಾಕ್ಯಗಳನ್ನು ನಾವು ಎರಡನೇ ಅಧ್ಯಾಯ ಮೂರನೇ ಅಧ್ಯಾಯದಲ್ಲಿ ನೋಡಿದ್ದೇವೆ. ಅವನು ಯಾರಾಗಿದ್ದಾರೆ? ಪಾಪ ಮಾಡುವವನು ದೇವರಿಂದ ಹುಟ್ಟಿದವನಲ್ಲ, ಅವನು ಸೈತಾನಿಂದ ಹುಟ್ಟಿದವನು ಎಂಬುದಾಗಿ ಅನೇಕ ವಾಕ್ಯ ಭಾಗಗಳನ್ನು ನಾವು ನೋಡ್ತೇವೆ. ಹಾಗಾದರೆ ಇವತ್ತು ನಮ್ಮ ಜೀವಿತದಲ್ಲಿ ನಾವು ಏನು ಮಾಡ್ತಾ ಇದ್ದೇವೆ? ಪಾಪವು ಕೊಡುವ ಸಂಬಳ ಏನಾಗಿದೆ? ಮರಣ. ಎಲ್ಲರೂ ಪಾಪ ಮಾಡಿ ಏನು ಹೊಂದದೆ ಹೋಗಿದ್ದಾರೆ? ದೇವರ ರೋಮ ಮೂರು ಇಪ್ಪತ್ತ್ಮೂರಲ್ಲಿ ನಾವು ನೋಡ್ತೇವೆ, ದೇವರ ಮಹಿಮೆಯನ್ನು ಕಳ್ಕೊಂಡ್ಬಿಡ್ತಾರೆ.
ಮಹಿಮೆ.
ಯಾರು ಪಾಪದ ಬಗ್ಗೆ ಮೃದು ಧೋರಣೆ ತೋರ್ತಾರೆ ಅವರು ದೇವರ ಮಹಿಮೆ ಕಾಣಲಿಕ್ಕೆ ಸಾಧ್ಯ ಇಲ್ಲ. ದೇವರನ್ನು ಕಂಡವನಲ್ಲ, ಬಲ್ಲವನಲ್ಲ. ಪ್ರಸಂಗ ಎಷ್ಟು ಬೇಕಾದ್ರೆ ಮಾಡ್ಕೊಳ್ಬೋದು. ಆದ್ದರಿಂದ ಭಾಳ ಎಚ್ಚರಿಕೆ ಆಗಿರಬೇಕು. ದೇವರು ನಮ್ಮನ್ನು ಕರೆದದ್ದು ದೇವರ ಕೃಪೆಗೆ ನಾವು ವಿಧೇಯರಾಗಿ ಅಧೀನರಾಗಿ ಬಾಳಬೇಕೆಂಬುದಕ್ಕಾಗಿ ದೇವರು ನಮ್ಮನ್ನು ಕರೆದಿದ್ದಾರೆ. ಸೊ ಈಗ ನಾವು ಒಂದು ತಿಮೋತಿ ಒಂದನೇ ಅಧ್ಯಾಯ ಒಂದು ತಿಮೋತಿ ಒಂದನೇ ಅಧ್ಯಾಯದಲ್ಲಿ ನಾವು ಒಂಬತ್ತನೇ ವಚನ ಓದ್ಕೊಳ್ಳೋಣ. ಒಂದು ತಿಮೋತಿ ಒಂದನೇ ಅಧ್ಯಾಯ ಒಂಬತ್ತನೇ ವಚನ.
ಆದರೆ ಅದನ್ನು ಅದರ ಉದ್ದೇಶಕ್ಕೆ ತಕ್ಕ ಹಾಗೆ ಉಪಯೋಗಿಸಬೇಕು.
ಹ್ಞೂ
ಅಂದರೆ ಅದು ದ ಅಧರ್ಮಿಗಳು, ಅವಿಧೇಯರು, ಭಕ್ತಿಹೀನರು, ಪಾಪಿಷ್ಠರು, ದೇವಭಕ್ತಿ ಇಲ್ಲದವರು, ಪ್ರಾಪಂಚಿಕರು, ತಂದೆ ತಾಯಿಗಳನ್ನು ಹೊಡೆಯುವವರು, ನರಹತ್ಯೆ ಮಾಡುವವರು, ಜಾರರು, ಪುರುಷಗಾಮಿಗಳು, ನರಚೋರರು, ಸುಳ್ಳುಗಾರರು, ಅಬದ್ಧ ಪ್ರಾಮಾಣಿಕರು, ಸ್ವಸ್ಥ ಬೋಧನೆಗೆ ಪ್ರತಿಕೂಲವಾಗಿ ಬೇರೆ ಏನಾದರೂ ಇದ್ದರೆ ಅದನ್ನು ಮಾಡುವವರು, ಈ ಮೊದಲಾದ ಅನೀತಿವಂತರಿಗಾಗಿ ನೇಮಕವಾಗಿದೆ ಹೊರತು ನೀತಿವಂತರಿಗೆ ನೇಮಕವಾಗಿಲ್ಲವೆಂಬುದು ತಿಳಿದು ಉಪಯೋಗಿಸಿ.
ಹ್ಞೂ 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 ಇವತ್ತು ಕೆಲವರು ಧರ್ಮಶಾಸ್ತ್ರ ಬೇಡ ಅದಿದಂತೆ ಹೇಳ್ತಾರೆ. ಇವತ್ತು ನಾವು ಧರ್ಮಶಾಸ್ತ್ರ ಒಳ್ಳೆಯದೆಂದು ಬಲ್ಲೆವು. ಎಂಟನೇ ವಚನದಲ್ಲಿ ನೋಡ್ತೇವೆ, ಧರ್ಮಶಾಸ್ತ್ರ ಒಳ್ಳೆಯದೆಂದು ಬಲ್ಲೆವು.
ಒಳ್ಳೆಯದು.
ಯಾಕಂದರೆ ನಾವು ಧರ್ಮಶಾಸ್ತ್ರ ವಿರೋಧವಾಗಿ ಹೋಗ್ಲಿಕ್ಕಾಗಲ್ಲ, ಹಳೆಯ ಒಡಂಬಡಿಕೆ ವಿರೋಧವಾಗಿ ಹೋಗ್ಲಿಕ್ಕಾಗಲ್ಲ, ಆಜ್ಞೆಗಳ ವಿರೋಧವಾಗಿ ಹೋಗ್ಲಿಕ್ಕಾಗಲ್ಲ. ಇವತ್ತು ಒಳ್ಳೆಯದೆಂದು, ಆದರೆ ಅದನ್ನು ಅದರ ಉದ್ದೇಶಕ್ಕೆ ತಕ್ಕ ಹಾಗೆ ಉಪಯೋಗಿಸಬೇಕು. ಅಂದರೆ ಅದು ಅಧರ್ಮಿಗಳು, ಅವಿಧೇಯರು, ಅಂದರೆ ಭಕ್ತಿಹೀನರು, ಪಾಪಿಗಳು, ಈ ರೀತಿಯಾಗಿ ಇರುವವರು. ಎಷ್ಟು ಲಿಸ್ಟ್ ಇದೆ ನೋಡಿ ಅಲ್ಲಿ. ಈ ಎಲ್ಲ ಲಿಸ್ಟಿನಲ್ಲಿ ಇರುವವರು ಅಂದರೆ ಡಿಸೊಬಿಡಿಯಂಟ್, ಇದನ್ನು ಮಾಡದೇ ಇರುವವರು. ಇದು ಏನಾಗಿರುತ್ತೆ, ಅದನ್ನು ಒಂದು ರೀತಿ ದೇವರ ವಾಕ್ಯವನ್ನು ಮೀರಿ ನಡೆಯುವಂಥದ್ದು, ಆಜ್ಞೆಗಳನ್ನು ಮೀರಿ ನಡೆಯುವಂಥ ಸ್ವಭಾವವನ್ನು ತೋರಿಸುತ್ತೆ. ಇವತ್ತು ಎಷ್ಟೆಲ್ಲ ಜೈಲುಗಳಲ್ಲಿ ಜನರು ಕೈದಿಗಳಿದ್ದಾರೆ. ಕೆಲವರು ತಪ್ಪು ಮಾಡದೆ ಹೋಗಿರುವಂಥ ಚಾನ್ಸಸ್ಸು ಇರುತ್ತೆ, ಯಾಕಂದರೆ ಒಂದೊಂದು ಲೋಕದಲ್ಲಿ ಏನು ನಡೀತಾ ನಮಗೆ ಗೊತ್ತುಂಟು. ಬಟ್ ತಪ್ಪು ಮಾಡಿದರ ಪನಿಷ್ಮೆಂಟಲ್ಲಿ ಅವರು ಅನುಭವಿಸಲೇಬೇಕು, ಅದಕ್ಕೆ ಅವರು ಬಲಿಯಾಗುವಂಥ ಪರಿಸ್ಥಿತಿ ಇರುತ್ತೆ. ಇವತ್ತು ಲೋಕದಲ್ಲಿ ಏನೋ ಕಣ್ತಪ್ಪಿ ಏನೋ ಆಗ್ಬೋದು, ದೇವರ ಮುಂದೆ ಯಾರು ತಪ್ಪಿಸ್ಕೊಳ್ಳಿಕ್ಕೆ ಆಗೋದಿಲ್ಲ. ಹಾಗಿರುವಾಗ ಈ ಒಂದು ನಿಯಮ ನಮ್ಮ ಜೀವಿತದಲ್ಲಿ ತಿಳ್ಕೊಳ್ಬೇಕು. ಈಗ ಇಷ್ಟು ಹೇಳಿದವರು ಪುರುಷಗಾಮಿ, ನರಚೋರರು, ಸುಳ್ಳುಗಾರರು, ಅಭದ್ರ ಪ್ರಾಮಾಣಿಕರು, ಸ್ವಸ್ಥ ಬೋಧನೆಗೆ ಅನುಕೂಲವಾಗಿ ಬೇರೆ ಏನಾದರೂ ಇದ್ದರೆ ಅದನ್ನು ಮಾಡುವವರು. ಗಲಾತ್ಯದಲ್ಲಿ ಕಳೆದ ಸಂಚಿಕೆಯಲ್ಲಿ ನೋಡಿದೆ, ಯಾರಾದರೂ ಅದಕ್ಕೆ ವಿರುದ್ಧವಾಗಿ ಸುವಾರ್ತೆ ಸಾರಿದರೆ ಅವನು ಶಾಪಗ್ರಸ್ತನಾಗಲಿ. ಸ್ವಸ್ಥ ಬೋಧನೆಗೆ. ಇವತ್ತು ಸ್ವಸ್ಥ ಬೋಧನೆ ಇವತ್ತು ನಮ್ಮ ಜೀವಿತದಲ್ಲಿ ದೇವರು ನಮಗೆ ಕೊಟ್ಟಿದ್ದರೆ ದೇವರ ಸ್ತೋತ್ರ ಹೇಳಬೇಕು. ದಿನಕ್ಕೊಂದು ಬೋಧನೆ ಹಿಂದೆ ಹೋಗುದು. ಆದಾಮ ಅವರು ಅದನ್ನು ನೋಡಿದ್ರು, ದೇವರ ಯೋಚನೆ ವಿರುದ್ಧವಾಗಿ ಯೋಚನೆ ಮಾಡಿದರು, ದೇವರು ಬೇಡ ಅಂದದ್ರ ಬಗ್ಗೆ ನೋಡಿ ನೋಡಿ ಆಸೆ ಪಡ್ತಾಯಿದ್ರು. ಏ ನಾನು ಕಳೆದ ಸಾರಿ ಒಬ್ಬ ಕುಡುಕನ ವಿಷಯ, ಕುಡುಕತನ ಬಿಡಬೇಕಂತ ಆಸೆ ಇದೆ, ಆದರೆ ಅವನು ಹೋಗ್ತಾ ಇರೋದು ವಾಕಿಂಗಿಗೆ, ಎಲ್ಲಿ ಆ ಕುಡುಕತನದ ಅಂಗಡಿ ಇರುವ ಹತ್ರವೇ ಸುತ್ತ ಸುತ್ತಲಿಕ್ಕೆ ಹೋಗೋದು. ಮತ್ತು ಶೋಧನೆ ಹೇಗೆ ಆಗುತ್ತೆ, ಶೋಧನೆ ಹತ್ರವೇ ಹೋಗ್ತಾ ಇದ್ದಾನೆ. ಮತ್ತು ದೇವರೇ ನನಗೆ ಕುಡಿಯೋದಾಗಿ ನೀನು ಸಹಾಯ ಮಾಡಂದರೆ ಎಲ್ಲಿ ಆಗುತ್ತೆ? ಕುಡುಕರು ದೇವರಾಜ್ಯಕ್ಕೆ ಸೇರಲ್ಲ, ಸುಳ್ಳುಗಾರರು ದೇವರಾಜ್ಯಕ್ಕೆ ಹೋಗ ಸೇರುವುದಿಲ್ಲ, ಮೋಸಗಾರರು ದೇವರಾಜ್ಯಕ್ಕೆ ಹೋಗಲ್ಲ, ಹೇಡಿಗಳು ದೇವರಾಜ್ಯಕ್ಕೆ ಹೋಗಲ್ಲ. ಬೈಬಲ್ ಹೇಳಿದ ಮೇಲೆ ನಾವು ಅದಕ್ಕಿಂತ ಹೆಚ್ಚು ಏನು ಪ್ರಸಂಗ ಮಾಡಲಿಕ್ಕಾಗುತ್ತೆ? ಪಾಪ ಮಾಡುವನು ದೇವರಾಜ್ಯಕ್ಕೆ ಎಂಟ್ರಿಯೇ ಇಲ್ಲ. ಹಾಗೆ ಪಾಪದ ಬಗ್ಗೆ ಮೃದು ಧೋರಣೆ, it is very dangerous. ಒಂದು ರೀತಿ ಅವನ ಜೀವಿತದಲ್ಲಿ ಒಂದು ದೊಡ್ಡ ಅನಾಹುತ ಅಂತ ಹೇಳ್ಬೋದು. ಇವತ್ತು ನಮ್ಮನ್ನು ದೇವರು ಕರೆದಿರೋದು ದೇವರ ಒಂದು ಕೃಪೆಯಿಂದ ನಾವು ಜೀವಿಸಿ ಕರ್ತನನ್ನು ಘನಪಡಿಸುವುದಕ್ಕಾಗಿ. ಆದ್ದರಿಂದ ಈ ಸಿಕ್ಕಿದಂಥ ಈ ಭಾಗ್ಯವನ್ನು ಏನು ಮಾಡಬೇಕು? ಕೃಪೆಯಿಂದ ನಮ್ಮ ಜೀವಿತದಲ್ಲಿ ನಾವು ಮುಂದೆ ಹೋಗಬೇಕಾಗಿದೆ. ಆದಾಮ ಅವರು ದೇವರ ಹೋಲಿಕೆಯಲ್ಲಿ ಉಂಟು ಮಾಡಲ್ಪಟ್ಟವರು, ತನ್ನ ಹೋಲಿಕೆ ಕೊಟ್ಟಿದ್ದಾರೆ. ದೇವರೊಂದಿಗೆ ಪ್ರತಿ ದಿವಸ ಸಂಜೆ ತಂಗಾಳಿಯಲ್ಲಿ ಅನ್ಯೋನ್ಯವಾಗಿದ್ದರು. ಅದನ್ನು ಯಾರು ಕೆಡಿಸಿದರು? ಸೈತಾನ. ಇವತ್ತು ಅನೇಕ ಉಪದೇಶ, ಬೇರೆ ಉಪದೇಶ, ಅನ್ಯ ಉಪದೇಶಗಳನ್ನು ಹೊಂದುವವರ ಜೀವಿತದಲ್ಲಿ ಇದೇ ಗತಿ ಆಗೋದು. ದೇವರೊಂದಿಗೆ ಅನ್ಯೋನ್ಯತೆ ಇರ್ತಾರೆ, ಸಭೆಯಲ್ಲಿರ್ತಾರೆ, ವಿಶ್ವಾಸಿಗಳೊಂದಿಗೆ ಇರ್ತಾರೆ, ಸೇವಕರೊಂದಿಗೆ ಇರ್ತಾರೆ. ಯಾವುದೋ ಅನ್ಯ ಉಪದೇಶ ಬಂದ ಕೂಡಲೇ ಟೋಟಲ್ಲಿ ಅವರು ವಿಭಜನೆ ಆಗಿಬಿಡ್ತಾರೆ. ಒಳ್ಳೆ ಸ್ವರ ಕೇಳೋ ಬದಲಿಗೆ ತಪ್ಪಾದ ಸ್ವರ ಕೇಳ್ತಾರೆ. ಅನೇಕ ರೀತಿಯ ಅನಾಹುತಕ್ಕೆ ಗುರಿಯಾಗ್ತಾರೆ. ಕೊನೆಗೆ ಯಾರಿಗೆ ನಷ್ಟ? ನಮ್ಮ ಮನೆಗೆ, ನಮ್ಮ ಕುಟುಂಬಕ್ಕೆ ಅದರ ಶಾಪ ಕೋಪ ಬರುತ್ತಲ್ವಾ? ಆದ್ದರಿಂದ ನಾವು ಎಚ್ಚೆತ್ತುಕೊಳ್ಬೇಕಾಗತ್ತೆ. ಇಬ್ರಿಯದವರಿಗೆ ಬರೆದ ಪತ್ರಿಕೆ ಮೂರನೇ ಅಧ್ಯಾಯ ಹನ್ನೆರಡನೇ ವಚನದಲ್ಲಿ, ಸಹೋದರರೇ ನೋಡಿಕೊಳ್ಳಿರಿ, ಜೀವಸ್ವರೂಪನಾದ ದೇವರನ್ನು ಬಿಟ್ಟು ಹೋಗುವ ಅಪನಂಬಿಕೆಯುಳ್ಳ ಕೆಟ್ಟ ಹೃದಯವು ನಿಮ್ಮೊಳಗೆ ಯಾವನಲ್ಲಿಯೂ ಇರಬಾರದು.
ನಿಮ್ಮಲ್ಲಿ ಒಬ್ಬನಾದರೂ ಪಾಪದಿಂದ ಮೋಸ ಹೋಗಿ ಕಠಿಣರಾಗದಂತೆ ಈ ಹೊತ್ತು ಎಂಬ ಕಾಲವು ಇರುವ ತನಕ ನಿತ್ಯವೂ ಒಬ್ಬರನ್ನೊಬ್ಬರು ಎಚ್ಚರಿಸಿರಿ. ಇವತ್ತು ನಮ್ಮ ಜೀವಿತದಲ್ಲಿ ಪಾಪದಿಂದ, ಯಾವುದರಿಂದ? ಪಾಪದಿಂದ ಮೋಸ ಹೋಗಿ, ಪರವಾಗಿಲ್ಲ, ಪಾಪ ಮಾಡಿ ತೊಂದರೆ ಇಲ್ಲ, ದೇವರು ನರಕಕ್ಕೆ ಕಳಿಸೋಷ್ಟು ಕೆಟ್ಟವನಲ್ಲ. ಎಲ್ಲಿಂದ ಬಂತು ಈ ದುರುಪದೇಶ? ಸೈತಾನ ರಾಜ್ಯದಿಂದ ಬಂತು, ದೇವರ ರಾಜ್ಯದಿಂದ ಬರಲಿಲ್ಲ. ಎಷ್ಟು ಧೈರ್ಯ ಜನರನ್ನು ಸನ್ಮಾರ್ಗದಿಂದ ತಪ್ಪಿಸಲಿಕ್ಕಾಗಿ. ದೇವರ ವಾಕ್ಯ ಏನು ಹೇಳ್ತದೆ? ಇದು ಇದು ಯಾವುದು ನನ್ನ ಪ್ರಸಂಗ ನಾನು ಹೇಳ್ತೇನೆ, ನನ್ನ ಪ್ರಸಂಗ ತಗೊಂಡು ಏನು ಪ್ರಯೋಜನ? ದೇವರ ವಾಕ್ಯ, ನಾವೆಲ್ಲರೂ ದೇವರ ರಾಜ್ಯಕ್ಕೆ ಸಿದ್ಧರು. ನಾನೀಗ ದೇವರ ರಾಜ್ಯಕ್ಕೆ ಯೋಗ್ಯನಲ್ಲದಿದ್ದರೆ ದೇವರು ನನ್ನನ್ನು ತೆಗೆದು ಬಿಸಾಡ್ತಾನೆ. ನಾವು ದೇವರ ಕ್ವಾಲಿಟಿಗೆ ವಿಧೇಯರಾಗಬೇಕೆ ಹೊರತು ನನ್ನದೇ ರಾಜ್ಯದಲ್ಲಿ ನನ್ನದೇ ಟೀಚಿಂಗನ್ನು ಸ್ಟಾ ನಾನು ಸ್ಥಾಪಿಸ್ಕೊಂಡು ಹೋಗ್ಲಿಕ್ಕಾಗಲ್ಲ.
ಬೋಧಿಸ್ಲಿಕ್ಕೆ
ಆದರೆ ದೇವರ ಜನರನ್ನು ಮಾರ್ಗ ತಪ್ಪಿಸುವುದು, ದಿಕ್ಕು ತಪ್ಪಿಸುವುದು, ಅವರಿಗೆ ನಾಲ್ಕರಷ್ಟು ದೇವರ ಕೋಪ ಉರಿಯುತ್ತೆ. ದೇವರ ಕೋಪಕ್ಕೆ ಅವರು ಬಲಿಯಾಗ್ತಾರೆ. ಹಾಗಾಗಿ ಈ ವಿಷಯದಲ್ಲಿ ನಾವು ನೋಡ್ತೇವೆ, ಯಾವನೇ ಇರಬಾರದು, ನಿಮ್ಮಲ್ಲಿ ಒಬ್ಬರಾದರೂ ಪಾಪದಿಂದ ಮೋಸ ಹೋಗಿ ಕಠಿಣರಾಗದಂತೆ. ಮತ್ತೇನಾಗುತ್ತೆ? ಪಾಪದಿಂದನೇ ಇದಾಗೋದು. ಪಾಪನೇ ತೊಂದರೆ ಇಲ್ಲ ಅಂತ ಹೇಳಿಬಿಟ್ರೆ ಬಹಳ ಕಷ್ಟ. ಅದರಿಂದ ಈ ವಿಷಯದಲ್ಲಿ ನಾವು ಬಹಳ ಎಚ್ಚೆತ್ಕೊಳ್ಬೇಕಾಗತ್ತೆ. ಇನ್ನು ನಾವು ಪಾಪದ ಲಿಸ್ಟ್ಗಳನ್ನು ಸ್ವಲ್ಪ ಓದ್ಕೊಂಡು ಹೋಗೋಣ, ಯಾವುದೆಲ್ಲ ಪಾಪ ಇದೆ ಮತ್ತು ನಾವು ನೋಡ್ಕೊಳ್ಳೋಣ, ಯಾವುದಕ್ಕೆ ನಾವು ಬಲಿ ಆಗಬಾರ್ದು ಅನ್ನೋಂಥ ವಿಷಯಗಳಿಗೆ ನಾವು ಹೋಗ್ಬೋದು. ಈಗ ವಿಮೋಚನಾ ಕಾಂಡದಲ್ಲಿ ಹತ್ತು ಆಜ್ಞೆಗಳ ಬಗ್ಗೆ ನಾವು ನೋಡ್ತೇವೆ. ವಿಮೋಚನಾ ಕಾಂಡ ಇಪ್ಪತ್ತನೇ ಅಧ್ಯಾಯದಲ್ಲಿ ಹತ್ತು ಆಜ್ಞೆಗಳ ಬಗ್ಗೆ ನಾವು ನೋಡ್ತೇವೆ. ಈ ಹತ್ತು ಆಜ್ಞೆಗಳನ್ನು ದೇವರು ತನ್ನ ಜನರಿಗೆ ಕೊಟ್ಟಿದ್ದಾರೆ. ಇವತ್ತು ಆಜ್ಞೆಯೇ ಬೇಡ ಅಂದ್ಬಿಟ್ರೆ ಏನಾಯಿತು? ಹಳೆ ಒಡಂಬಡಿಕೆ ಬೇಡ, ಮೋಶೆ ಧರ್ಮಶಾಸ್ತ್ರ ನಮಗಿಲ್ಲ. ಐಶ್ವರ್ಯವಂತನು ನರಕದಲ್ಲಿ ಯಾತನೆ ಪಡ್ತಾ ಇದ್ದ. ಬಡ ಲಾಜರನು ದೇವರ ಬಳಿಗೆ ಹೋದ. ಅವಾಗ ಅವನು ಹೇಳ್ತಾನೆ, ಬಡ ಲಾಜರನು ಬಂದು ತುದಿ ಬೆರಳ ನದ್ಯ ನನಗೆ ನೀರು ಕೊಡಲಿ, ನಾನು ಉರಿತಾ ಇದ್ದೇನೆ, ಸಂಕಟ ಪಡ್ತೀನಿ.
ನೀರು
ಅದಕ್ಕೆ ಲಾಜರ್ನನ್ನು ಅಲ್ಲಿ ಕಳಿಸು, ಲಾಜರ್ನ ಕಳಿಸು, ಲಾಜರ್ನ ಇಲ್ಲಿ ಕಳಿಸಲ್ಲ ಅಂತ. ಎಲ್ಲಿಗೆ? ನನ್ನ ನಾಲಿಗೆ ತಣ್ಣಗೆ ಮಾಡಲಿಕ್ಕೆ ಇಲ್ಲ. ಲಾಜರ್ ಆವಾಗ ಅವನಿಗೆ ಗಮನ ಇರಲಿಲ್ಲ, ಈಗ ಬೇಕಿತ್ತು. ಕೊನೆಗೆ ಹಾಗಾದ್ರೆ ನನಗೆ ಐದು ಮಂದಿ ಸಹೋದರರಿದ್ದಾರೆ, ಅವರ ಬಳಿಗೆ ಆದರೂ ಹೋಗಲಿ. ಸತ್ತವರ ಬಳಿಯಿಂದ ಎದ್ದೋದ್ರು ಅವ್ರು ನಂಬಲ್ಲ, ಯಾಕಂದ್ರೆ ಅವರ ಮನಸ್ಸು ಅಷ್ಟು ಕಠಿಣ ಆಗಿದೆ. ಅದಕ್ಕೆ ದೇವರು ಒಂದು ಮಾತು ಹೇಳ್ತಾರೆ, ಅವರ ಬಳಿಯಲ್ಲಿ ಮೋಶೆಯ ಧರ್ಮಶಾಸ್ತ್ರ ಇದೆಯಲ್ಲ. ಹಾಗಾದರೆ ಮೋಶೆಯ ಧರ್ಮಶಾಸ್ತ್ರ ಕರ್ತನು ಒಪ್ಪುತ್ತಾ ಇದ್ದಾನೆ, ಹೇಗೆ ಬೇಡ ಅಂತ ಹೇಳೋದು? ಹಾಗಿರುವಾಗ ಇವತ್ತು ಅನೇಕ ಅನ್ಯ ಉಪದೇಶಗಳಿಗೆ ಬಲಿಯಾಗಿ ಹೋಗುವಂಥ ಪರಿಸ್ಥಿತಿ, ದುರಾವಸ್ಥೆ ಆಗಬಾರ್ದು. ಈ ಆಜ್ಞೆಗಳೆಲ್ಲ ಯಾರಿಗೆ ಬ ಬರೆಯಲ್ಪಟ್ಟಿದೆ? ಹದಿನೇಳನೇ ವಚನ ತನಕ ಇದೆ. ಈ ಆಜ್ಞೆಗಳೆಲ್ಲ ನಾವು ಫಾಲೋ ಮಾಡಬೇಕಾ ಬೇಡ?
ಹೌದು
ಎಲ್ಲವನ್ನೂ ನಾವು ಮಾಡಲೇಬೇಕಲ್ಲ.
ಹೌದು.
ಹೌದು, ಒಂದಾದರೂ ನಾವು ಬಿಡ್ಲಿಕ್ಕುಂಟಾ? ಇಲ್ಲ. ನಿನ್ನ ದೇವರನ್ನು ನಾವು ಆರಾಧಿಸುವ ವಿಷಯದಲ್ಲಿ ಅದರ ಬಗ್ಗೆ ನಾವು ಮಾಡಬೇಕು. ಯಾವುದರ ವಿಗ್ರಹ ಮಾಡದೆ ದೇವರೊಬ್ಬನನ್ನೇ ಸೇವಿಸಬೇಕಂತ ಹೇಳಿ ನಾವು ನಾವು ನೋಡುತ್ತೇವೆ. ಕರ್ತನ ದಿನವನ್ನು, ಸಬ್ಬತ್ತಿನಕ್ಕೆ ಒಡೆಯನು ಯೇಸು ಕ್ರಿಸ್ತನಾಗಿದ್ದಾನೆ. ಆದ್ದರಿಂದ ಇವತ್ತು ಸಬ್ಬತ್ತಿನ ದಿನವನ್ನು ಯೇಸು ಕ್ರಿಸ್ತನ ವಾರದ ಮೊದಲನೇ ದಿನದಲ್ಲಿ ನಮಗೆ ಅದನ್ನು ಅವಕಾಶ ಮಾಡಿಕೊಟ್ಟಿದ್ದಾನೆ. ಆ ನಂತರ ನಾವು ಯಾವ ಕೆಲಸವನ್ನು ಮಾಡುವ ವಿಶ್ರಾಂತಿ ತಗೊಳ್ಬೇಕು. ಭಾನುವಾರ ದಿವಸ ಕರ್ತನಿಗಾಗಿ ಮೀಸಲಾಗಿಟ್ಟದ್ದು. ಕೆಲವರು ಭಾನುವಾರ ದಿವಸ ಡಬಲ್ ಸಂಬಳ ಸಿಗುತ್ತೆ ಅಂತ ಹೋಗ್ತಾರೆ. ಸೊ ಅದೆಲ್ಲ ಅವಿಧೇಯತನದ ಇದು. ಯಾಕಂದರೆ ಇವತ್ತು ಕೃಪೆ ಕೃಪೆ ಅಂತ ಹೇಳ್ಕೊಂಡು ಅದಕ್ಕೆ ನಾವು ಹೋಗಬಾರ್ದು. ಆಜ್ಞೆಗಳು ನಮಗಾಗಿ. ಹನ್ನೆರಡು ವಚನ, ತಂದೆ ತಾಯಿಯನ್ನು ಸನ್ಮಾನಿಸಬೇಕು. ಸನ್ಮಾನಿಸಿದರೆ ದೇವರ ಆಶೀರ್ವಾದ ಇರುತ್ತೆ, ಇಲ್ಲದಿದ್ದರೆ ನೀನು ಶಾಪಕ್ಕೆ ಗುರಿ ಆಗ್ತೀನಿ. ನರಹತ್ಯೆ ಮಾಡಬಾರ್ದು, ವ್ಯಭಿಚಾರ ಮಾಡಬಾರ್ದು, ಕದಿಯಬಾರ್ದು, ಮತ್ತೊಬ್ಬ ಮೇಲೆ ಸುಳ್ಳು ಸಾಕ್ಷಿ ಹೇಳಬಾರ್ದು, ಮತ್ತೊಬ್ಬನ ಮನೆಯನ್ನು ಆಶಿಸಬಾರದು, ಮತ್ತೊಬ್ಬನ ಹೆಣ್ ಹೆಂಡತಿ, ಗಂಡಾಳು, ಹೆಣ್ಣಾಳು, ಕತ್ತೆ, ಎತ್ತು, ಕತ್ತೆ ಮುಂತಾದನ್ನು ಆಶಿಸಬಾರದು. ಆದರೆ ಇವತ್ತು ಏನಾಗ್ತಾ ಇದೆ, ಬ್ರದರ್ ನೀವು ತಗೊಂಡ್ರಾ, ನನಗೂ ಒಂದು ಬೇಕು, ಅಯ್ಯೋ ನಿಮ್ಮದು ನಮ್ಮ ನನಗೂ ಒಂದು ಇದು. ಅರೆ ಅವರಿಗೆ ಉಂಟಂತ ನಮಗೆ ಬೇಡ, ನಮಗೆ ಅಗತ್ಯ ಇದ್ದರೆ ಖಂಡಿತ ದೇವರು ಕೊಡ್ತಾರೆ.
ಕೊಡ್ತಾನೆ.
ಕೆಲವರು ಹಾಗೆ ಮಾಡ್ತಾರೆ, ಅವ್ನು ಮಾಡಿದ, ಆ ಬ್ರದರ್ ಮಾಡಿದ್ರಂತೆ ಇವರು ಲೋನ್ ತಗೊಂಡು ಮಾಡೋದು, ಆಮೇಲೆ ಲೋನ್ ಕಟ್ಟಲಿಕ್ಕಾಗಲ್ಲ, ಮತ್ತೆ ಕೊನೆಗೆ ಎಲ್ಲ ಅವರು ಸೀಸ್ ಮಾಡುವಾಗ ದೇವರನ್ನು ಮನುಷ್ಯರನ್ನೆಲ್ಲ ಶಪಿಸ್ತವರು ಇರ್ತಾರೆ. ಯಾಕೆ ಬೇಕು? ದೇವರ ಸಮ್ಮುಖದಲ್ಲಿ ನಮಗೆ ಏನಿದೆಯೋ ಅದನ್ನು ನಾವು ಇದ್ದದ್ರಲ್ಲಿ ತೃಪ್ತಿ ಪಡಬೇಕು. ದೇವರಿಗೆ ನಮಗಿಂತ ಒಳ್ಳೆಯ ಯೋಚನೆ ನಮ್ಮ ಬಗ್ಗೆ ಇದ್ದೇ ಇರುತ್ತೆ.
ಆಮೇಲೆ
ನಾವು ಅದನ್ನು ಪಾಲಿಸಿಕೊಂಡು ದೇವರ ಮಾರ್ಗದಲ್ಲಿ ನಾವು ನಡಿಬೇಕು. ನಂತರ ಒಂದು ಕೊರಿಂಥ್ಯ ಒಂಬತ್ತನೇ ಅಧ್ಯಾಯಕ್ಕೆ ಬರುವುದಾದರೆ ಅಲ್ಲಿ ಸಹ ಲಿಸ್ಟನ್ನು ನೋಡ್ತೇವೆ. ಆ ಲಿಸ್ಟ್ಗಳೆಲ್ಲ ಇವತ್ತು ನಮ್ಮ ಜೀವನದಲ್ಲಿ ಇದಕ್ಕೆ ಫಾರಾಗಿ ಬೋಧನೆ ಮಾಡ್ತಾರಾ, ವಿರುದ್ಧವಾಗಿ ಬೋಧನೆ ಮಾಡ್ತಾರಾ ಅಂಥೇಳಿ ನಾವು ತಿಳ್ಕೊಳ್ಬೇಕು. ಒಂದು ಕೊರಿಂಥ್ಯ ಆರನೇ ಅಧ್ಯಾಯ ಅದರಲ್ಲಿ ಒಂಬತ್ತು ಮತ್ತು ಹತ್ತನೇ ವಚನ. ಒಂದು ಕೊರಿಂಥ್ಯ ಆರು ಒಂಬತ್ತು ಮತ್ತು ಹತ್ತನೇ ವಚನ.
ಅನ್ಯಾಯಗಾರರು ದೇವರ ರಾಜ್ಯಕ್ಕೆ ಬಾಧ್ಯರಾಗುವುದಿಲ್ಲವೆಂಬುದು ನಿಮಗೆ ತಿಳಿಯದು.
ಹಾಂ ಹ್ಞೂ ನೋಡಿ, ಅನ್ಯಾಯಗಾರರು ದೇವರಾಜ್ಯಕ್ಕೆ ಸೇರಲ್ಲ ಅಂದರೆ ಸೇರಲ್ಲ, ಸೇರಲ್ಲ, ಸೇರಲ್ಲ.
ಮೋಸ ಹೋಗಬೇಡಿರಿ,
ಮೋಸ ಹೋಗಬೇಡಿ. ಯಾಕಂದರೆ ನಿಮ್ಮನ್ನು ಮೋಸಪಡಿಸೋದು ಯಾರು? ಪಾಪ ಮಾಡಿದರೆ ತೊಂದರೆ ಇಲ್ಲ ಅಂತ. ಈಗ ಯಾರೆಲ್ಲ ಹೋಗಲ್ಲ ಅಂತ ಲಿಸ್ಟ್ ಹಾಕೋಣ.
ಮೋಸ ಹೋಗಬೇಡಿರಿ.
ಹ್ಞೂ ಹಾಂ ಹಾಂ ವಿಗ್ ಹಾಂ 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 ಹಾಂ
ಜಾರರು, ವಿಗ್ರಹಾರಾಧಕರು, ವ್ಯಭಿಚಾರಿಗಳು, ವಿಟರು, ಪುರುಷಗಾಮಿಗಳು, ಕಳ್ಳರು, ಲೋಭಿಗಳು, ಕುಡಿಕರು, ಬೈಯುವವರು, ಸುಲುಕೊಳ್ಳುವವರು, ಇವರೊಳಗೆ ಒಬ್ಬರಾದರೂ ದೇವರ ರಾಜ್ಯಕ್ಕೆ ಬಾಧ್ಯರಾಗು
ಹತ್ತು ಗ್ರೂಪ್ ಜನ ಇದ್ದಾರೆ. ಇವರೊಳಗೆ ಒಬ್ಬರಾದರೂ.
ದೇವರ ರಾಜ್ಯಕ್ಕೆ ಬಾಧ್ಯರಾಗುವುದಿಲ್ಲ
ಆಗ ಈ ಪ್ರೀಚರ್ ಯಾವಾಗ ಹೇಳೋದಪ್ಪ? ಇವರು ಯಾವ ದೇವರ ದೂತರಾಗಿದ್ದರೆ ಹೇಗೆ ಹೇಳ್ತಾರೆ? ಹೇಗೆ ಹೇಳ್ ಜನರನ್ನು ಮಾರ್ಗ ತಪ್ಪಿಸಲಿಕ್ಕೆ ಇವರಿಗೆ ಅಧಿಕಾರ ಯಾರು ಕೊಟ್ಟರು? ತನ್ನ ಬೇಳೆ ಬೇಯಿಸಲಿಕ್ಕೆ, ತನ್ನ ಅನುಕೂಲಕ್ಕೆ ಬೇಕಾದ ಹಾಗೆ, ತನ್ನ ಇದಕ್ಕೆ ಬೇಕಾದ ಹಾಗೆ ಜನರನ್ನು ಮರಳುಗೊಳಿಸುವುದು. ಇವರೊಳಗೆ ಒಬ್ಬರಾದರೂ, not even A single, ದೇವರಾಜ್ಯಕ್ಕೆ ಹೋಗಲ್ಲ. ನಾನು ಹೇಳ್ತಾ ಇಲ್ಲ, ವಾಕ್ಯ ಹೇಳ್ದು. ಬೈಬಲ್ ಬಿಲೀವಿಂಗ್ ಬಿಲೀವರ್ಸ್ ಆಗಿದ್ದರೆ ನಾ ಹೇಳೋದನ್ನು ನಂಬ್ರಿ, ಇಲ್ಲ ನಾನು ಸಹ ಕಾಲಕ್ಕೆ ತಕ್ಕಾಗಿ ಹೋಗ್ತೇನೆ ಅಂದರೆ ಅವರವರಿಗೆ ಬಿಟ್ಟ ವಿಷಯ ಇದು. ಇವರೊಳಗೆ ಒಬ್ಬರಾದರೂ ದೇವರ ರಾಜ್ಯಕ್ಕೆ ಹಾಂ ಹತ್ತು ರೀತಿಯ ಜನರಿದ್ದಾರೆ ಇಲ್ಲಿ, ಒಬ್ಬರಾದರೂ.
ಬಾಧ್ಯರಾಗುವುದಿಲ್ಲ.
ಈಗ ಇದರಲ್ಲಿ ಇರೋರು ಯಾರಾದರೂ ಇದ್ದರೆ, ಓ ದೇವ್ರು ನನಗೆ ಕಲ್ವಾರಿ ಶಿಲ್ಬೆಲ್ಸು ಇದೆಲ್ಲ ಆಗಿದೆ. ಈಗ ಪತ್ರಿಕೆ ಬರೆಯುವ ಪೌಲನ್ ಸುಮ್ಮನೆ ಬರೀತಾ ಇದ್ದಾನ, ದೇವರ ವಾಕ್ಯ ಹೇಳ್ತಾ ಇದ್ದೇವೆ. ಪ್ರತಿಯೊಂದು ದೇವರ ವಚನ ದೇವರಾತ್ಮ ಪ್ರೇರಿತವಾಗಿ ಬರೆಯಲ್ಪಟ್ಟಿದೆ, ಯಾವ ಮಾನುಷಿಕ ಬುದ್ಧಿಯಿಂದ ಅಲ್ಲ, ಪವಿತ್ರಾತ್ಮ ಪ್ರೇರಿತರಾಗಿ ಬರೆದಿದ್ದಾರೆ. ಹಾಗಿರುವಾಗ ಈ ವಾಕ್ಯ ಒಂದು ಸುಳ್ಳಾಗಲಿಕ್ಕೆ ಸಾಧ್ಯ ಇಲ್ಲ, ಹೌದಾ?
ಇನ್ನು ಗಲಾತ್ಯದವರಿಗೆ ಬರೆದ ಪತ್ರಿಕೆಗೆ ಬರೋಣ. ಗಲಾತ್ಯದವರಿಗೆ ಬರೆದ ಪತ್ರಿಕೆ ಐದನೇ ಅಧ್ಯಾಯ. ಇವತ್ತು ನಾವು ದಾರಿ ತಪ್ಪಿಸುವಂಥ ಈ ಕಾರ್ಯಗಳನ್ನು ಮಾಡುವಂಥದ್ದು ಬಹಳ ಒಂಥರ ಭಯ ತರುವಂಥದ್ದಾಗಿದೆ. ಗಲಾತ್ಯ ಐದು ಹತ್ತೊಂಬತ್ತರಿಂದ.
ಶರೀರ ಭಾವದ ಕರ್ಮಗಳು ಪ್ರಸಿದ್ಧವಾಗಿವೆ ಅವೇ ಯಾವುದೆಂದರೆ ಜಾರತ್ವ, ಬಂಡುತನ, ನಾಚಿಕೆಗೇಡಿತನ, ವಿಗ್ರಹಾರಾಧನೆ, ಮಾಟ, ಹಗೆತನ, ಜಗಳ, ಹೊಟ್ಟೆಕಿಚ್ಚು, ಸಿಟ್ಟು, ಕಕ್ಷಭೇದ, ಭಿನ್ನಮತ, ಮತ್ಸರ, ಕುಡಿಕತನ, ದುಂದುತನ ಇಂಥವುಗಳೇ.
ಹ್ಞೂ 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 ಹದಿನಾಲ್ಕು ಐಟಮ್ ಇದೆ ಅಲ್ಲಿ. ಓಕೆ, ಫೋರ್ಟೀನ್ ಟೈಪ್ಸ್. ಹಾಂ,
ಇವುಗಳ ವಿಷಯದಲ್ಲಿ ಇಂಥ ಕಾರ್ಯಗಳನ್ನು ನಡೆಸುವವರು ದೇವರ ರಾಜ್ಯಕ್ಕೆ ಬಾಧ್ಯರಾಗುವುದಿಲ್ಲವೆಂದು ನಾನು ಹಿಂದೆ ಹೇಳಿದಂತೆ ಈಗಲೂ ನಿಮ್ಮನ್ನು ಎಚ್ಚರಿಸುತ್ತೇನೆ.
ಸ್ವಲ್ಪ ಕಿವಿಯುಳ್ಳವನು ಕೇಳಿ. ಈ ರೀತಿ ಪಾಪ ಮಾಡಿದರೆ ತೊಂದರೆ ಇಲ್ಲ ಅಂಥೇಳಿ ಊದಿ ಬಿಟ್ಟು ಬೋ ಬೋಧನೆ ಮಾಡುವವರು, ಈಗ ಕೇಳುವವರು ಈ ವಿಷಯದಲ್ಲಿ ಏನು ಉತ್ತರ ಹೇಳ್ತಾರೆ, ಎಲ್ಲಿಗೆ ಅದನ್ನು ಸೆಟ್ ಮಾಡ್ತಾರೆ, ಎಲ್ಲಿಗೆ? ಇನ್ನು ನಾವು ಈ ಟಾಪಿಕ್ದು ಕಾಲ್ಭಾಗಕ್ಕೆ ಅಷ್ಟೇ ಬಂದಿದ್ದೇವೆ ಪಾಪದ ಬಗ್ಗೆ. ಈಗ ಈ ವಿಷಯದಲ್ಲಿ ಈ ಒಬ್ಬರು
ಸೇರುವುದಿಲ್ಲ ಬಾಧ್ಯ.
ದೇವರಾಜ್ಯಕ್ಕೆ ಸೇರುವುದಿಲ್ಲ ಅಂತ ಹೇಳಿದ ಮೇಲೆ ಯಾರಪ್ಪ ಸೇರಿಸೋರು? ನಾನು ಕಳೆದ ಸಾರಿ ಹೇಳಿದೆ ಅಲ್ಲ, ಒಬ್ಬರು ಏನೋ ಅವರು ದೀಕ್ಷಾಸ್ನಾನ ತಗೊಂಡಿರಲಿಲ್ಲ, ಅದಕ್ಕೆ ಏನೋ ಹೇಳಿ ಎಲ್ಲ ಕೃಪೆ ಕೃಪೆ ಅಂತ ಹೇಳ್ತಾರೆ. ಪಾಸ್ಟ್ರೆ ನಾನು ಹೀಗೀಗಿದ್ದೀನಿ, ಎಲ್ಲರೂ ಹೇಳ್ತಾರೆ ದೇವರಾಜ್ಯಕ್ಕೆ ಹೋಗಲ್ಲ ಅಂತೇಳಿ ಹೇಗೆ ಹೇಳ್ತಾರೆ, ನಾನು ಏನು ಮಾಡಲಿ, ದೀಕ್ಷಾಸ್ನಾನ ತೊಗೊಳ್ಬೇಕಲ್ಲ ಹಾಗೀಗೆ ಅಂತ ಹೇಳುವಾಗ ಅವ್ರು ಹೇಳ್ತಾರೆ, ನೀನು ಯಾಕೆ ಹೆದರ್ತೀಯಾ, ನಾನಲ್ಲಿ ನಿಮಗೆ ರೆಕಮೆಂಡ್ ಮಾಡ್ತೀನಂತೆ. ಅವ್ರು ಹೋದರೆ ಅಲ್ಲ ರೆಕಮೆಂಡ್ ಮಾಡೋದು. ಅರೆ, ಎಲ್ಲಿಯವರೆಗೆ ಭರವಸೆ, ಪೊಳ್ಳು ಭರವಸೆಗಳು. ನಾನಿವತ್ತು ನಾನು ಪಾಸ್ಟರ್ ಆಗಿರೋದ್ರಿಂದ ದೇವರಾಜ್ಯಕ್ಕೆ ನನಗೇನು ಅಧೀನತೆ ಅಧಿಕಾರ ಇಲ್ಲ. ನಾನು ದೇವರ ವಾಕ್ಯಕ್ಕೆ ವಿಧೇಯನಾಗಿದ್ದರೆ ಈ ಕಾರ್ಯಗಳು ನನ್ನಲ್ಲಿ ನೆರವೇರಿದರೆ ಮಾತ್ರ ನಾನು ಯೋಗ್ಯನಾಗ್ತೇನೆ. ಇಲ್ಲದೆ ಜನರು ಹೋಗಲಿ, ನಾನು ನೂರು ಮಾತು ಪ್ರಸಂಗ ಹೇಳುವುದರಿಂದ ನಾನು ದೇವರಾಜ್ಯಕ್ಕೆ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ಹೇಗಾಗತ್ತೆ? ಹಾಗಿರುವಾಗ ಇವರೊಳಗೆ ಇದೆಲ್ಲ ಪಾಪದ ಕೃತ್ಯಗಳು. ಅಲ್ಲಿ ಹತ್ತು ಅಂಶಗಳನ್ನು ನೋಡಿದೆವು, ಇಲ್ಲಿ ಹದಿನಾಲ್ಕು ಅಂಶಗಳು, ಒಟ್ಟು ಇಪ್ಪತ್ತ ನಾಲ್ಕು ಅಂಶಗಳಾಯಿತು.
ನಾಲ್ಕು
ಈಗ ಈ ಲಿಸ್ಟಲ್ಲಿ ಇರೋರು ಒಬ್ಬರಾದರೂ,
ದೇವರ ರಾಜ್ಯಕ್ಕೆ
ಹಾಗಾದರೆ ಪರಲೋಕದಲ್ಲಿ ದೂತರು ದೇವರನ್ನು ನಿಲ್ಲಿಸಿ ಪ್ರಶ್ನೆ ಮಾಡ್ತಾರೆ ಅಲ್ವ? ಬೈಬಲಲ್ಲಿ ಹೀಗಿದೆ, ಇವ್ರು ಹೆಂಗೆ ಬಂದ್ರಂತ ಕೇಳ್ತಾರೆ ಇಲ್ವಾ? ಖಂಡಿತ ದೂತರು ಕೇಳ್ತಾರೆ. ಪರಲೋಕದಲ್ಲಿ ಹೊಲೆಯಾದದ್ದು ಒಂದು ಸೇರಲ್ಲ, ಪ್ರಕಟಣೆ ಎಲ್ಲ ನೋಡ್ತೇವೆ. ಆಗಿರುವಾಗ ದೇವರ ರಾಜ್ಯದ ಬಗ್ಗೆ ಇಷ್ಟು ಕ್ಷುಲ್ಲಕವಾಗಿ ಏನೋ ಒಂದು ಲೋಕದಲ್ಲಿ ನಾವು ನೋಡ್ತೇವೆ, ಸತ್ಯವಲ್ಲದನ್ನು ಸೇವಿಸುವವರು ಇಷ್ಟು ಭಯಭಕ್ತಿಯಲ್ಲಿರುವಾಗ ಸತ್ಯ ತಿಳಿದವರು ಇಷ್ಟು ಒಂದು ರೀತಿ ಕೇರ್ಲೆಸ್ ಆಗಿ ಇರುವುದಂದರೆ, ಬೋಧಿಸೋದಂದರೆ, ಕೇಳುವುದಂದರೆ, ಅನುಸರಿಸೋದಂದರೆ ಭಾಳ ಆಶ್ಚರ್ಯಕರವಾದಂಥ ಸಂಗತಿ. ಇದರಲ್ಲಿ ಒಬ್ಬರಾದರೂ ದೇವರ ರಾಜ್ಯಕ್ಕೆ ಸೇರುವುದಿಲ್ಲ ಅಂತೇಳಿ ಮೊದಲು ನಾನು ಹೇಳಿದಂತೆಯೇ ಈಗಲೂ ಹೇಳುತ್ತೇನೆ. ಒಬ್ಬರಾದರೂ.
ನಾನು ಪ್ರಸಂಗಿ ಆಗಿದ್ದರೂ ಸರಿ, ನಿನ್ನ ಹೆಸರನ್ನ ದೆವ್ವ ಬಿಡಿಸಿ ನಾನು ಅದ್ಭುತ ಮಾಡಿದೆ, ಹಾಗೆ ಮಾಡಿ ಹೀಗೆ ಮಾಡಿದ್ದೀನಿ ಅಂತ ಹೇಳಿದೆ. ಕರ್ತನೇನು ಹೇಳ್ತಾನೆ? ನಾನು ನಿಮ್ಮನ್ನು ಅರಿಯೇನು, ನಿಮ್ಮ ಗುರುತೇ ನನಗೆ ಇಲ್ಲ.
ಅರಿಯನು.
ಆದ್ದರಿಂದ ಈ ವಿಷಯವನ್ನು ಎಚ್ಚೆತ್ತುಕೊಳ್ಬೇಕು. ಮುಂದಿನ ಸಂಚಿಕೆಯಲ್ಲಿ ನಾವು ಇದಕ್ಕೆ ಸಂಬಂಧಪಟ್ಟಂತೆ ಇನ್ನೂ ಅನೇಕ ಸಂಗತಿಗಳಿದೆ. ಈಗ ಇಪ್ಪತ್ನಾಲ್ಕು ಆಯ್ತಲ್ಲ, ಮುಂದಕ್ಕೆ ನಾವು ನೋಡ್ಕೊಳ್ಳೋಣ ಯಾವ ರೀತಿಯಲ್ಲಿ ಈ ಕಾರ್ಯಗಳು ದೇವರ ವಿಷಯದಲ್ಲಿ ಎಚ್ಚರಿಕೆಯನ್ನು ಕೊಡುತ್ತೆ.
ಹೌದು.
ಪರಲೋಕ ರಾಜ್ಯ ಎಷ್ಟು ಇದು, ಅಮೆರಿಕ ಅಥವಾ ಡೆವಲಪ್ಡ್ ಕಂಟ್ರಿಗಳು ಒಂದು ವೀಸಾಕ್ಕೆ ಎಷ್ಟು ಕಷ್ಟ ಇದೆ, ಪರಲೋಕ ಅದಕ್ಕಿಂತ ಚೀಪಾ. ಆಗಿರುವಾಗ ಭಾಳ ಎಚ್ಚೆತ್ತುಕೊಂಡ್ರೆ ವಿಶ್ವಾಸಿಗಳು, ದೇವಜನರು ಅದನ್ನು ತಪ್ಪಿಸಿಕೊಂಡ್ರೆ ದೇವರಾಜ್ಯ ಸಿಗುತ್ತೆ. ಇಲ್ಲದಿದ್ದರೆ ನೀವು ಕನಸಿನಲ್ಲಿ ನೆನೆಸಬೇಡಿ, ದೇವರಾಜ್ಯ ಸಿಗೋದು ನನಗೂ ಸಾಧ್ಯ ಇಲ್ಲ, ನಿಮಗೂ ಸಾಧ್ಯ ಇಲ್ಲ. ವಿಧೇಯರಾದರೆ ನನಗೂ ಸಾಧ್ಯ ಉಂಟು, ನಿಮಗೂ ಸಾಧ್ಯ ಉಂಟು. ದೇವರ ಆಶೀರ್ವದಿಸಲಿ.
ಆಮೇನ್, ಆಮೇನ್. ಪ್ರೀತಿಯ ವೀಕ್ಷಕರೇ, ದೇವಸೇವಕರು ಹೇಳಿದ ಹಾಗೆ ಅನೇಕ ಲಿಸ್ಟ್ಗಳನ್ನು ಈಗಾಗಲೇ ನಮ್ಮ ಮುಂದೆ ಇಟ್ಟರು. ನಮ್ಮನ್ನು ಪರೀಕ್ಷಿಸಿಕೊಳ್ಳುವ, ನಾವು ಹೇಗೂ ಇದ್ದರೆ ನಮಗೆ ಪರಲೋಕ ರಾಜ್ಯ ಸೇರಲಿಕ್ಕೆ ಸಾಧ್ಯವಿಲ್ಲ. ಒಂದು ದಿವಸ ದೇವರು ಹೇಳ್ತಾನೆ, ನಿಮ್ಮನ್ನು ನಾನು ಅರಿಯೆನೆಂಬುದಾಗಿ. ಅದಕ್ಕಿಂತ ಇವತ್ತೇ ನಾವು ಮಾನಸಾಂತರ ಪಟ್ಟು ದೇವರ ಮಾರ್ಗದಲ್ಲಿ ಸತ್ಯಬೋಧನೆ ನಾವು ನಡೀತಾ ನಮ್ಮ ಜೀವಿತವನ್ನು ಕ್ರಮಪಡಿಸ್ತಾ ಹೋಗೋಣ ಎಂಬುದಾಗಿ ಹೇಳುತ್ತಾ ಇವತ್ತಿನ ಕಾರ್ಯಕ್ರಮ ನಾವು ಮುಗಿಸ್ತೇವೆ. ನಮ್ಮದಲ್ಲಿ aasare ಟಿವಿಯಲ್ಲಿ ಬಂದು ಆ ಪಾಪದ ಕುರಿತಾದ ಅನೇಕ ವಿಷಯಗಳನ್ನು ತಿಳಿಸಿದಂಥ ದೇವಸೇವಕರಿಗೆ aasare ಟಿವಿ ಪರವಾದಂಥ ವಂದನೆಗಳು. ಅಷ್ಟೇ, ಪ್ರೈಸ್ ಲಾರ್ಡ್.
Praise the Lord.
ಮುಂದಿನ ಸಂಚಿಕೆಯಲ್ಲಿ ಇನ್ನೂ ಅನೇಕ ವಿಷಯಗಳನ್ನು ನಾವು ಕಲೀಲಿಕ್ಕಿದ್ದೇವೆ. ಅಲ್ಲಿವರೆಗೆ ನಿಮ್ಮ ನೆಚ್ಚಿನ aasare ಟಿವಿಯನ್ನು ವೀಕ್ಷಿಸ್ತಾ ಇರಿ. ವಂದನೆಗಳು.